ಖರ್ಗೆ ಸಾಹೇಬ್ರು ಅದನ್ನ ವಾಪಸ್ ತಗೊಂಡ್ ಬಿಟ್ರು. ಕೇಳಕ್ ಹೋದ್ರ ಏ ನಿಮ್ ಸರ್ಕಾರ ನಿಮ್ ಸರ್ಕಾರ ಅಲ್ಲ ಸರ, ನಾನು ಒಬ್ಬ ದಲಿತ ಶಾಸಕ, 4 ಬಾರಿ ಶಾಸಕ, ಒಟ್ಟ ರೆಸ್ಪಾನ್ಸ್ ಇಲ್ಲ. ಅವು ಈಗ 2.5 ವರ್ಷ ಆದ್ರೂ ಅವ್ನು ವಾಪಸ್ ಕೊಡಲಿಲ್ಲ, ಅವನ್ನೆಲ್ಲ ರದ್ದು ಮಾಡಿದ್ರು. ಅಲ್ರಿ SCP TSP 3 ಕೋಟಿನೂ ವಾಪಸ್ ತಗೊಂಡ್ರ. ನಾ ಏನ್ ದಲಿತ ಕೇರಿದಾಗ ಮಾಡವಿದಿಲ್ಲ ಅವನ, ನಾನ್ ಬೇರೆ ಜನರಲ್ ಓಣ್ಯಾಗ ಮಾಡವಿದ್ನಿ, ಅದನ್ನು ವಾಪಸ್ ತಗೊಂಡ್ರ, ಅದನ್ನು ಕೊಡ್ಲಿಲ್ಲ. ಹಿಂಗ್ ತಾರತಮ್ಯ ಮಾಡಬಾರ್ದ ಸರ್ಕಾರದವ್ರು. ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ವರ್ಷ ಆಯ್ತ ಪ್ರಗತಿ ಪಥ ರಸ್ತೆಗಳನ್ನ ಘೋಷಣೆ ಮಾಡಿ, ಮುಂದೆ ಅದ್ರಾಗೂ ತಾರತಮ್ಯ ಮಾಡಿದಾರೆ. ಕಾಂಗ್ರೆಸ್ ಅವರಿಗೆ 30 ಕಿಲೋಮೀಟರ್ ಮತ್ತು ಜೆಡಿಎಸ್ ಬಿಜೆಪಿ ಅವ್ರಿಗೆ 20 ಕಿಲೋಮೀಟರ್ ಆಯ್ತು, ಅತ್ತ ಸಂತೋಷ. ಅವ್ರು ಯಾಕಾಗುತ್ತೆ ಇನ್ನು ವರ್ಷ ಆದ್ರೂ ಇನ್ನ ಯಾವ್ದು ಮಂಜೂರಾತಿ ಇಲ್ಲ ಸರ್. ನಾವೆಲ್ಲ ಅದನ್ನ ಕಿಲೋಮೀಟರ್ ಬರೆದು ಕೊಟ್ಟಿವು, ಒಂದು ವರ್ಷ ಆದ್ರೂ ಇನ್ನೂ ಕಾರ್ಯಗತಿ ಇಲ್ಲ. ಅದಕ್ಕೆ ತಮ್ಮ ಮುಖಾಂತರ ಒತ್ತಾಯ ಮಾಡ್ತಾನ ತಕ್ಷಣ ಅದನ್ನ ಕಾಂಗ್ರೆಸ್ ಅವರು ಚಾಲೋ ಗೊತ್ತಿಲ್ಲ ನನಗೆ, ಆದ್ರೆ ನಮ್ಮ ಅಂತೂ ಆಗಿಲ್ಲ.
ಇಲ್ಲ,
ಮುಂದೆ ಹೋದ ವರ್ಷ ಸಿಎಂ ಸಾಹೇಬ್ರು ಇಲ್ಲಿ ಅದಾರ, 10 ಕೋಟಿ ಘೋಷಣೆ ಮಾಡಿದ್ರು, ಅವೆಲ್ಲ ನಾವು ಕ್ರಿಯಾಯೋಜನೆ ಕೊಟ್ಟಿವು, ಇನ್ನೂ ತಕ ಮಂಜೂರು ಇಲ್ಲ, ಕೆಲಸನೂ ಪ್ರಾರಂಭ ಇಲ್ಲ RDPRದಾಗ ಸರ್. ಅದಕ್ಕೆ ತಾವು ಬೇಗನೆ ಅದಕ್ಕೆ ಆದೇಶ ಕೊಡ್ಬೇಕಂತ ಸಾಹೇಬ್ರಲ್ಲಿ ನಾವು ಒತ್ತಾಯ ಮಾಡ್ತೇನೆ ಸರ್.
ಓಕೆ ಸರಿ, ಆಯ್ತು.
ಇದು ನೋಡ್ರಿ, ಹೊಸದ್ ಕೊಟ್ಟದು ಇಲ್ಲ. ನಮ್ ಸರ್ಕಾರ ಇದ್ದಾಗ ಬೊಮ್ಮಾಯಿ ಅವರು 8 ಕೋಟಿ ರೂಪಾಯಿ ನನಗೆ ಕೊಟ್ಟಿದ್ದರು RDPRದಾಗ, 3 ಕೋಟಿ ರೂಪಾಯಿ SCP ಕೊಟ್ಟಿದ್ದರು.